ಎಲ್ಲರಿಗೂ ನಮಸ್ಕಾರ. Spardha Sinchan ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಹಾರ್ದಿಕ ಸ್ವಾಗತ. ಇದು ಒಂದು ರಕ್ಷಣಾ ತಂತ್ರಗಳ ಬಗ್ಗೆ ಇರುವ ಒಂದು ಕ್ವಿಕ್ ವಿಡಿಯೋ. ಮೊದಲಿಗೆ ರಕ್ಷಣಾ ತಂತ್ರಗಳು ಅಂದರೆ ಏನು ಎಂಬುದರ ಬಗ್ಗೆ ನೋಡ್ಕೊಂಬರೋಣ. ರಕ್ಷಣಾ ತಂತ್ರಗಳ ಬಗ್ಗೆ ಇಲ್ಲೊಂದು ವ್ಯಾಖ್ಯಾನ ಇದೆ. ವ್ಯಕ್ತಿಯಲ್ಲಿ ಆಗಾಗ್ಗೆ ಕಂಡುಬರುವ ದೈಹಿಕ ಅಥವಾ ಮಾನಸಿಕವಾದ ನೋವಿನ ಸನ್ನಿವೇಶಗಳಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಅವರು ಅಳವಡಿಸಿಕೊಂಡಿರುವ ಅನೈಚ್ಛಿಕ ಅಥವಾ ಪ್ರಜ್ಞಾನುರಹಿತ ಕ್ರಮಗಳನ್ನು ರಕ್ಷಣಾ ತಂತ್ರಗಳು ಎನ್ನುತ್ತೇವೆ ಎಂದು ಜೇಮ್ಸ್ ಡ್ರಿವರ್ ಅವರು ಹೇಳಿದ್ದಾರೆ. ಇನ್ನೊಂದು ವ್ಯಾಖ್ಯಾನ ಇದೆ. ವ್ಯಕ್ತಿಯು ತನ್ನ ಅಭಿಪ್ರೇರಣೆಗಳನ್ನು ತೃಪ್ತಿಪಡಿಸಿಕೊಳ್ಳಲು, ತನ್ನ ಆಂತರಿಕ ಬಿಕ್ಕಟ್ಟನ್ನು ಪರಿಹರಿಸಿಕೊಳ್ಳಲು ಸಹಾಯ ಮಾಡಲು ಬೆಳೆಸಿಕೊಂಡಿರುವ ಅಭ್ಯಾಸಗಳೇ ರಕ್ಷಣಾ ತಂತ್ರಗಳು. ಇದು HW ಬರ್ನಾರ್ಡ್ರವರ ವ್ಯಾಖ್ಯಾನ. ಈಗ ರಕ್ಷಣಾ ತಂತ್ರಗಳನ್ನು ಪ್ರಮುಖವಾಗಿ ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ಆಕ್ರಮಣ ತತ್ವಾಧಾರಿತ ರಕ್ಷಣಾ ತಂತ್ರಗಳು, ಪಲಾಯನ ತತ್ವಾಧಾರಿತ ರಕ್ಷಣಾ ತಂತ್ರಗಳು ಮತ್ತು ಒಪ್ಪಂದ ತತ್ವಾಧಾರಿತ ರಕ್ಷಣಾ ತಂತ್ರಗಳು. ಈಗ ಆಕ್ರಮಣ ತತ್ವಾಧಾರಿತ ರಕ್ಷಣಾ ತಂತ್ರಗಳಲ್ಲಿ ಬರುವಂಥ ಅಂಶಗಳ ಬಗ್ಗೆ ನೋಡೋಣ. ಮೊದಲೇದು ಸ್ಥಾನ ಬದಲಿ ಅಥವಾ ಬಲಿಪಶುವಾಗುವಿಕೆ, ಡಿಸ್ಪ್ಲೇಸ್ಮೆಂಟ್. ಎರಡನೇದು ಆತ್ಮನಿಂದನೆ, ಸೆಲ್ಫ್ ಬ್ಲೇಮ್. ಮೂರನೇದು ಸ್ವತಂತ್ರವಾಗಿ ತೇಲುತ್ತಿರುವ ಕೋಪ, ಫ್ರೀ ಫ್ಲೋಟಿಂಗ್ ಆ್ಯಂಗರ್. ನೆಕ್ಸ್ಟ್ ಎರಡನೇ ಅಂಶ ಪಲಾಯನ ತತ್ವಾಧಾರಿತ ರಕ್ಷಣಾ ತಂತ್ರಗಳು. ದಮನ ಅಥವಾ ಅಡಗಿಸುವಿಕೆ, ರೀಪ್ರೆಷನ್, ಹಿಮ್ಮರಳುವಿಕೆ ಅಥವಾ ಪ್ರತಿಗಮನ, ರಿಗ್ರೆಷನ್, ಹಗಲುಗನಸು ಕಾಣುವಿಕೆ ಅಥವಾ ಭ್ರಮೆ, ಡೇ ಡ್ರೀಮಿಂಗ್ ಆರ್ ಫ್ಯಾಂಟಸಿ, ಪ್ರಕ್ಷೇಪಣೆ, ಪ್ರೊಜೆಕ್ಷನ್, ತರ್ಕಸಮ್ಮತವಾಗಿಸುವಿಕೆ, ರ್ಯಾಷನಲೈಸೇಷನ್, ಪ್ರತಿಕ್ರಿಯಾ ರಚನೆ, ರಿಯಾಕ್ಷನ್ ಫಾರ್ಮೇಷನ್. ಥರ್ಡ್ ಒನ್ ಒಪ್ಪಂದ ತತ್ವಾಧಾರಿತ ರಕ್ಷಣಾ ತಂತ್ರಗಳು, ಅಡ್ಜಸ್ಟ್ಮೆಂಟ್ ಮೆಕ್ಯಾನಿಸಮ್. ಇದರಲ್ಲಿ ಬರುವ ಅಂಶಗಳು ಪರಿಹಾರ, ಕಾಂಪೆನ್ಸೇಷನ್, ಉದಾತ್ತೀಕರಣ, ಸಬ್ಲಿಮೇಷನ್. ಥರ್ಡ್ ಒನ್ ತಾದಾತ್ಮ್ಯ ಅಥವಾ ಅನನ್ಯತೆ, ಐಡೆಂಟಿಫಿಕೇಷನ್. ಇವು ಪ್ರಮುಖವಾಗಿ ರಕ್ಷಣಾ ತಂತ್ರಗಳಲ್ಲಿ ಬರ್ತಕ್ಕಂಥ ಅಂಶಗಳು. ಇದಾಗಿತ್ತು ರಕ್ಷಣಾ ತಂತ್ರಗಳ ಬಗ್ಗೆ ಒಂದು ಕ್ವಿಕ್ ವಿಡಿಯೋ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.